ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ರೈತ ರಾಮಯ್ಯ ಎಂಬುವವರು ತಮ್ಮ ಹೊಲದಲ್ಲಿ ಖಾಸಗಿ ಕಂಪನಿಯ ಬಿತ್ತನೆ ಬೀಜವನ್ನು ಹಾಕಿ ಜೋಳವನ್ನು ಬೆಳೆದಿದ್ರು. ಸಂಪೂರ್ಣ ಜೋಳದ ಬೆಳೆ ಆದರೆ ಈಗ ಕೈಕೊಟ್ಟಿದ್ದು, ಇನ್ನು ಜೋಳದ ಬೆಳೆಗೆ ರೋಗ ಬಾಧಿಸಿದೆ. ಇದಕ್ಕೆ ಅಡ್ವೆಂಟಾ ಎಂಬ ಕಳಪೆ ಬಿತ್ತನೆ ಬೀಜಗಳೇ ಕಾರಣ ಎಂದು ರೈತರು ಆರೋಪಿಸ್ತಾ ಇದ್ದು, ಕಂಪನಿಯವರು ಎರಡು ಬಾರಿ ಔಷಧಿಯನ್ನು ಸಿಂಪಡಿಸಿ ಸರಿ ಹೋಗುತ್ತೆ ಅಂತ ಔಷಧಿಯನ್ನು ಕೂಡ ನೀಡಿದ್ರು. ಅದನ್ನು ಸಿಂಪಡಿಸಿದ ಬಳಿಕವೂ ಕೂಡ ಸಂಪೂರ್ಣ ಬೆಳೆ ಹಾಳಾಗಿದೆ. ಇದಕ್ಕೆ ಕಂಪನಿಯವರೇ ಕಾರಣ ಹಾಗೂ ಇದನ್ನು ಕಂಪನಿಯವ್ರನ್ನ ಈಗ ಪ್ರಶ್ನೆ ಮಾಡಿದರೆ ನಮಗೂ ಇದಕ್ಕೂ ಸಂಬಂಧ ಇಲ್ಲ, ಏನ್ ಬೇಕಾದರೂ ಮಾಡಿಕೊಳ್ಳಿ ಅಂತ ಉಡಾಫೆ ಉತ್ತರವನ್ನು ನೀಡ್ತಾ ಇದ್ದಾರೆ. ಇದನ್ನೇ ನಂಬಿ ಜೀವನ ಮಾಡ್ತಾ ಇರ್ತಕ್ಕಂಥ ನಮ್ಮ ಕುಟುಂಬಕ್ಕೆ ಯಾರು ಆಸರೆ ಆಗ್ತಾರೆ? ಈ ಕಂಪನಿಯವರೇ ನಮಗೆ ಪರಿಹಾರವನ್ನು ಒದಗಿಸಬೇಕು ಅಂತ ರೈತರು ಆಗ್ರಹಿಸ್ತಾ ಇದ್ದಾರೆ.
ನನ್ನ ತಂದೆ ನಾನು ಸೇರ್ಕೊಂಡು ಏನಾಗಿರ್ಬೋದು ಸರ್ ನಿಮ್ಮ ಅನಿಸಿಕೆ?
ಬಿಳಿ ಸುಳಿ ಸರ್ ಇದು.
ಹಾಂ
ಅರವತ್ತು ಪರ್ಸೆಂಟ್ ಬಂದಿದೆ ಸರ್ ಬಿಳಿ ಸುಳಿ.
ಹಾಂ ಸರ್ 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 ಒಂದು ನಿಮಿಷ. ಬೇರೆ ಏನು ಮಾಡ್ತೀರೋ ನೋಡಿ ಸರ್, ನನಗೇನು ಗೊತ್ತಿಲ್ಲ ಸರ್. ತಂದೆ ನಾವು ಖುಷಿ ಅವಲಂಬಿಸಿರೋರು ನಾವು. ಇಡೀ ಮಕ್ಳ ಜೀವನ ಎಲ್ಲ ಇದ್ರ ಮೇಲೆ ನಿಂತಿರೋದು. ಐದು ಬ್ಯಾಗು, ಒಂದಲ್ಲ ಎರಡಲ್ಲ. ಅದು ಗೊಬ್ಬರ, ಹೊಲ ಉಳಿಸಿದ್ದು, ಖರ್ಚು, ಕಳೆನಾಶಕ ಹೊಡೆದಿದ್ದು, ಇವುಗಳೆಲ್ಲ ನಮ್ಮ ಮೇಲೆ ಇದೆ. ನಾವು ನೀವೇನೋ ಈಗ ಬೀಜ ಬಿತ್ತನೆ ಕೊಡ್ತೀನಿ, ಗೊಬ್ಬರ ಕೊಡ್ತೀನಿ ಅಂದ್ಬಿಟ್ರೆ ಅವಾಗ ಗುಣ ನೀವೇ ತಗೊಂಬಂದು ಬೆಳ್ಕೊಳ್ಳಿ, ನೀವೇ ಬೆಳ್ಕೊಳ್ಳಿ, ಭೂಮಿ ಕೊಡ್ತೀನಿ, ನಂದು ಏನು ವರ್ಷದ ಅದೇ ಕೊಡಿ. ಹೌದಾ? ನಾನು ಕೇಳ್ತಾರೆ ತಪ್ಪೇನಣ್ಣ? ವಹಿಸ್ಕೊಳ್ಳಿ ನಿಮ್ಮ ಕಂಪ್ನಿಯರೇ.
ಹೇಳ್ತಾರ ತಪ್ಪೇನಿಲ್ಲ ಸರ್, ಏನು ಮಾಡೋದು ನಾವೇನು ಬೀಜ ಲಾಸ್ಟ್ ಟೈಮ್ ಚೆನ್ನಾಗಿತ್ತು.
ಇದೊಂದು ನಮ್ಮದೊಂದೇ ಉದಾಹರಣೆ ಅಲ್ಲ, ನಮ್ಮದೇ ಒಂದು ಉದಾಹರಣೆ ಅಲ್ಲ. ಅಲ್ಲೂ ಅಡ್ವಾಂಟಾಗಿ ಕೊಟ್ಟಿದ್ದೀರಾ, ಅಲ್ಲಿವೆ, ಅಲ್ಲೂ ಒಂದಿದೆ ಎದುರಿಗೆ.
ಎಲ್ಲಿ ಹೇಳಿ.
ಅವ್ನು ದಿನೇಶನ ಅಂಗಡೀಲಿ ತಗೊಂಡೋಗಿದ್ದಾರೆ, ಚೇತು ಅಂಗಡೀಲಿ ತಗೊಂಡಿರೋದು, ಅದು ಅದೇ ಬೆಳಕಳಾಗಿದೆ. ಎದುರಿಗೆ ಇಲ್ಲೇ ಮನೆ ಎದುರಿಗೆ ಇದೆ, ತೋರಿಸ್ತೀನಿ ನೋಡ್ರಿ. ಬೇರೆ ರೀತಿಲಿ ನಮಗೆ ಯಾವ ರೀತಿಲಿ ಆಗ್ಬೋದು ನೋಡಿ ಸರ್. ಆದಾಯ ಸರ್ ನಮ್ಮದು ಈ ವರ್ಷದ್ದು. ಇದು ಕಾರಣ
ಸರ್, ಇದು ಡೌನಿ ಮಿಲ್ಡ್ಯೂ ಬಂದಿರೋದು.
ಅಲ್ಲಲ್ಲ, ಇದು ಕಾರಣ ನೀವು ಕೊಟ್ಟಿದ್ದ ಔಷಧಿನ ಸಿಂಪಡಿಸಿದ್ದೀನಿ ನಾನು. ನೀವು ಕೊಟ್ರಲ್ಲ ರಿಕವರಿ ಆಗುತ್ತೆ ಸರ್ ಅಂತ, ಅದನ್ನು ಸಿಂಪಡಿಸಿದ್ದೀನಿ ನಾನು. ನಾವು ಮನೇಲಿ ಒಂದು ಐದಾರು ಜನ ಕುಟುಂಬ ಇದ್ದೀವಿ ನಾವು. ಇದನ್ನೇ ವರ್ಷಕ್ಕೆ ವಾರ್ಷಿಕ ಆದಾಯ ಅಂತ ಮಾಡ್ಕೊಂಡಿದ್ದೀವಿ. ನೀವು ಕಳಪೆ ಬೀಜ ಬೀಜ ಬೀಜದ ಬಿತ್ತನೆ ಕೊಟ್ಬಿಟ್ರೆ ನಮಗೆ ನಮಗೆ ಈ ಥರ ಅನ್ಯಾಯ ಆದರೆ ನಾವು ಯಾರು ಮಕ್ಳು ಎಜುಕೇಷನ್ ಮಾಡ್ಸೋದು ಹೇಗೆ, ಮಕ್ಳಿಗೆ ದುಡ್ಡು ಕೊಡೋದು ಹೇಗೆ? ಬನ್ನಿರಿ ಹೇಳಿ ಏನಾಗಿದೆ?
ಸರ್, ಸರ್ ಜೋಳ ತಂದು ಐದು ಬ್ಯಾಗ ತಂದು ಜೋಳ ಹಾಕಿದ್ದು ಹಾಕಿದ್ದು ಹುಟ್ಟು ಹುಟ್ಟು ಹುಟ್ಟುವಣಿಕೆ ಬೆಳ್ಳಗಾಯಿತು.
ಹಾಂ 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 ಹಾಂ
ಅಲ್ಲಿಂದ ಅವ್ರ ಕಂಪ್ನಿಯವ್ರು ಬಂದರು, ಹಿಂಗೆ ಬಂದು ಕರ್ಕೊಬಂದರು.
ಹಾಂ.
ಕರ್ಕೊಬಂದು ತೋರ್ಸೋತ್ತಿಗೆ ಹಿಂಗೆ ಆಯ್ತಲ್ಲ ಅನ್ನೋದಕ್ಕೆ, ಜೋಳ ಹಿಂಗೆ ಬೆಳಗಾಯ್ತಲ್ಲ ಅನ್ನೋದಕ್ಕೆ, ಮತ್ತಿನ್ನು ಬೆಳಗಾಯ್ತು ಅನ್ನೋದಕ್ಕೆ ಅವ್ರು ಬಂದು ಏನೂ ಆಗಲ್ಲ, ಔಷಧಿ ಕೊಡ್ತೀವಿ ಹೊಡೀರಿ ಅಂತ ಅಂದರು. ಅವ್ರು ಹೊಡೆದು ಔಷಧಿ ಹೊಡೆದು ಔಷಧಿ ಹೊಡೆಯೋದಕ್ಕೆ ಮತ್ತೆ ಒಬ್ಬ ಕಂಪ್ನಿಯವ್ರು ಬಂದರು, ಅಡ್ವೆಂಟ್ ಕಂಪ್ನಿಯವರು ಬಂದು ಅಪ್ಪ ಮತ್ತೊಂದು ಔಷಧಿ ಕೊಟ್ಟರು. ಔಷಧಿ ಕೊಡೋದಕ್ಕೆ ಅದನ್ನೂ ಹೊಡ್ದು ನೋಡ್ದೋ, ಅದು ಬರಲಿಲ್ಲ. ಅದಕ್ಕೆ ನಮಗೆ ಪರಿಹಾರ ಏನು ಕೊಡ್ತೀವಿ ಅಂತ ಅಂದು, ನೀವು ಏನು ಬೇಕಾದ್ರು ಮಾಡ್ಕೊಳ್ಳಿ ಅಂತ ಅಂದರು. ಅದಕ್ಕೆ.
ಹ್ಞೂ ಹ್ಞೂ
ಆಯಿತು. ಈ ತುಂಬ ಈ ಜೋಳ ಪೂರ್ತಿ ಹಿಂಗೆ ಬೆಳ್ಳ ಬೆಳ್ಳಗಾಗಿರೋದೆಲ್ಲ ಇದು ಕಾಯಿಲೆನಾ?
ಹ್ಞೂ ಕಾಯಿಲೆ ಇದು.
ಕಾಯಿಲೆನಾ?
ಹ್ಞೂ
ಅವರು ಫಸ್ಟ್ನೇ ಸಲ ಔಷಧಿ ಕೊಟ್ರಲ್ಲ, ಅದಕ್ಕೆ ಫಸ್ಟ್ನೇ ಸಲ ಔಷಧಿ ಕೊಟ್ರಲ್ಲ ನಿಮಗೆ, ಹುಷಾರಾಗತ್ತೆ ಇದು ಹೊಡೀರಿ ಅಂತ ಕೊಟ್ರಾ?
ಹ್ಞೂ ಹುಷಾರಾಯ್ತಂತ ಹೊಡಿ ಅಂತ ಹೊಡೋದು ಏನು ಕಾರಣ ಗುಣವಾಗಲ್ಲ ಸರ್ ಅದು.
ಆಮೇಲೆ ಅವರು ಅಡ್ವಾಂಟ ಕಂಪ್ನಿಯವರು ನೇರವಾಗಿ ನಿಮ್ಮ ಹತ್ರನೇ ಬಂದು ಈ ಥರ ಜೋಳ ಹಿಂಗಾಗಿದೆ ಸರ್, ನೀವು ಐವತ್ತು ಪರ್ಸೆಂಟ್ ಹೋಗಿದೆ, ಹುಷಾರಾಗುತ್ತೆ ಅಂತ ಇನ್ನೊಂದು ಸಲ ಔಷಧಿ ಕೊಟ್ಟರು.
ಹಾಂ ಆದ್ರೆ ಆಗ ಔಷಧಿ ಕೊಟ್ಟರು ಅದರಲ್ಲೂ ಗುಣವಾಗಲ್ಲ ಸರ್.
ಹಾಂ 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 ಹಾಂ.
ಹ್ಞೂ
ನೀವು ಇದನ್ನೇ ಜೋಳನೇ ಹಾಕ್ಬಿಟ್ಟಿದ್ದೀರಾ ನಿಮ್ಮ ಎಲ್ಲ ಜಮೀನಿಗೂ?
ಹ್ಞೂ ಎಲ್ಲ ಜಮೀನಿಗೆ ಇದೇ ಇದೆ ಸರ್, ಇದೇ ಇದೆ ಇದೇ ಇದೇ ರೀತಿ ಐತೆ ಸರ್.
ಎಲ್ಲ ಕಡೆನೂ ಇದೇ ರೀತಿ ಆಗಿದೆ. ಹಾಂ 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 ಹಾಂ. ಒಂಥರ ಇದೊಂಥರ ಕಾಯಿಲೆ ಇದು, ಜ ಮೇತೆ ಬಿಡಲ್ಲ ಈಗ ಈ ಗಿಡದಲ್ಲಿ, ಈ ಬೆಳ್ಳಕ್ಕಾಗಿರೋದೆಲ್ಲ ಸಂಪೂರ್ಣ ಹೋಗಿದೆಯಲ್ರಿ ಹಂಗಾರೆ ಬೆಳ್ಳಗಾಗಿರೋದು.
ಮ್ಯಾ ಇವು ಮ್ಯಾತೆ ಬಿಡಲ್ಲ ಇದು, ಮ್ಯಾತೆ ಬೆಳ್ಳಗಾಯ್ತೆ, ಇದು ಮ್ಯಾತೆ ಬಿಡಲ್ಲ. ಹ್ಞೂ ಎಲ್ಲ ಹೋಯ್ತೆ ಸರ್ ಇದು.
ಅವ್ರು ಔಷಧಿ ಹೊಡೆದ್ರು ಗುಣ ಆಗಲಿಲ್ಲ. ಈಗ ಔಷಧಿ ಹೊಡೆದು ಎಷ್ಟು ದಿನ ಆಯಿತು?
ಹ್ಞೂ ಗುಣ ಆಗಲ್ಲ. ಯಾರು ಹೊಡೆದು ಹತ್ತು ಇಪ್ಪತ್ತು ದಿವಸ ಆಯ್ತು.
ಇಪ್ಪತ್ತು ದಿವಸ ಆಗೋಯ್ತಾ?
ಹಾಂ ಹೋಗಿ ಆಗಿಲ್ಲ.
ಹುಷಾರಾಗಿಲ್ಲ ಹಂಗಾರೆ ಇದು ಯಾವುದೇ. ಹಂಗಾರೆ ನೀವು ಪರಿಹಾರ ಕೇಳಲಿಲ್ವಾ ಅಡ್ವಾಂಟ ಕಂಪ್ನಿಯವ್ರ ಹತ್ರವಾ?
ಕೇಳಲ್ಲ, ಕೊ ಏನು ಏನು ಬೇಕಾದ್ರೆ ಮಾಡ್ಕೊ ಹೋಗಿ ಅಂದರು.
ಅವ್ರು ನಿಮಗೆ ಕೇಳಲಿಲ್ಲ, ದುಡ್ಡು ಕೊಡಲ್ಲ, ನೀವೇನು ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿದರು.
ಹಾಂ ಹೇಳಿದರು.
ಹಾಂ ಹಾಂ. ಅದು ಬೀಜದ ಮಿಸ್ಟೇಕು ಇದು ಹಂಗಾರೆ.
ಹಾಂ ಬೀಜ ಮಿಸ್ಟೇಕು.
ಮುಂಚೆ ಎಲ್ಲ ಇದ್ರಾಗೆಲ್ಲ ಚೆನ್ನಾಗಿ ಬೆಳಿತಿದ್ರಾ?
ಹ್ಞೂ ಮುಂಚೆಗೆಲ್ಲ ಚೆನ್ನಾಗಿ ಬೆಳೆಯುವ ಸರ್, ಒಂದು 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 ನಲ್ವತ್ತು ಕ್ವಿಂಟಲ್ ಐವತ್ತು ಕ್ವಿಂಟಲ್ ಹಿಂಗೆಲ್ಲ ಜೋಳ ಬೆಳೆವು.
ಹಾಂ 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 ಹಾಂ.
ಹ್ಞೂ
ತುಂಬ ಹಾಳಾಗಿದೆ.
ಹ್ಞೂ
ಹ್ಞೂ ಹ್ಞೂ. ಅಡ್ವಾಂಟ ಕಂಪ್ನಿಯವರು ರೆಸಿಪ್ಟ್ ಎಲ್ಲ ಇಟ್ಕೊಂಡಿದ್ದೀರಾ ನೀವು?
ಹ್ಞೂ ಎಲ್ಲ ಇಟ್ಕೊಂಡಿದ್ದೀವಿ.
ಗೊಬ್ಬರ ಎಲ್ಲ ಇಟ್ಟಿದ್ದೀರಾ?
ಹ್ಞೂ ಹ್ಞೂ ಗೊಬ್ಬರ ಎಲ್ಲ ಇಟ್ಕೊಂಡು. ಹ್ಞೂ
ಗೊಬ್ಬರ ಎಲ್ಲ ಇಟ್ಟಿದ್ರಿ, ಎರಡು ಸಲ ಇಟ್ಟಿರ ಗೊಬ್ಬರ?
ಎರಡು ಸೈಡ್ ಇಟ್ಟಿದ್ವಿ ಗೊಬ್ಬರವ.
ಆದರೂ ಕೂಡ ಹಿಂಗಾಗಿದೆ.
ಹಾಂ ಆಗೈತಿ.
ಹ್ಞೂ ಹ್ಞೂ ಹ್ಞೂ. ಸರಿ ಬಿಡಿ, ಆಯ್ತು ನೋಡೋಣ ಬನ್ನಿ, ಈ ಕಡೆ ಬನ್ನಿ, ಏನು ಕಾಯಿಲೆ ಬಂದಿದೆ ಮಾಡ್ಕೊಳ್ಳೋಣ.
ಹ್ಞೂ
ಈ ಥರ ಕಾಯಿಲೆ ಇರೋದಾ?
ಹ್ಞೂ ಈ ಥರ ಕಾಯಿಲೆ ಇರೋದು ಬೆಳ್ಳಗೆ.
ಹ್ಞೂ ಹ್ಞೂ ಹ್ಞೂ. ಪೂರ ಹೊಲನೇ ಆಗಿದೆ ಅಲ್ರಿ?
ಹ್ಞೂ ಎಲ್ಲ ಪೂರ್ತಿ ಹೊಲನೇ ಆಯ್ತು ನೋಡಿ.
ಹ್ಞೂ ಹ್ಞೂ ಹ್ಞೂ. ಸಾಲಲ್ಲೇನೋ ಒಂದು ಎರಡು ಕಡ್ಡಿ ಮೂರು ಕಡ್ಡಿ ಚೆನ್ನಾಗಿರೋದು.
ಹ್ಞೂ ಅಷ್ಟೇ, ಎರಡು ಕಡೆ ಮೂರು ಕಡೆ ಎಲ್ಲ ಬೆಳ್ಳಗಾಯ್ತು ಹೊಲ.
ಹ್ಞೂ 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 ಹ್ಞೂ. ಇದರ ಮ್ಯಾತ್ ಹುಟ್ಟಲ್ಲಲ್ಲ?
ಮ್ಯಾತ್ ಬರಲ್ಲ ಸರ್ ಇದು.
ಹ್ಞೂ ಹ್ಞೂ ಹ್ಞೂ. ಸಂಪೂರ್ಣ ಐದು ಬೇಗು ಹೀಗೆ ಆಗಿದೆ.
ಹ್ಞೂ ಐದು ಬ್ಯಾಗ್ ಹಿಂಗೆ ಆಯ್ತು ಸರ್.
ಹ್ಞೂ ಹ್ಞೂ. ಎಲ್ಲ ಮುದ್ರಕಂಡಂಗೆ ಆಗ್ಬಿಟ್ಟು ಸುಳಿ.
ಎಲ್ಲ ಮುದ್ರಿಕೊಂಡಂಗೆ ಐತೆ, ಬೆಳ್ಳಗೆ ಮ್ಯಾತ್ ಬರಲ್ಲ, ಸುಮ್ಮನೆ ಹಾಕಿ ಪ್ರಯೋಜನ ಇಲ್ಲ.
ಹ್ಞೂ, ಹೊಲ ಪೂರ್ತಿ ಹಿಂಗೆ ಆಗಿದೆ.
ಎಷ್ಟೊಂದು ಐದು ಬ್ಯಾಗ್ ಅಂದರೆ ಒಂದೊಂದು ಒಂದೂವರೆ ಲಕ್ಷ ದುಡಿತಾ ಇದ್ರಾ? ಎಷ್ಟು ಕ ಬ್ಯಾಗಿಗೆ ಒಂದು ಇಪ್ಪತ್ತು ಕ್ವಿಂಟಲ್ ಬೆಳೀತಾಯಿದ್ರಾ?
ಓ, ಒಂದೂವರೆ ಲಕ್ಷ ಆದ ಸರ್. ಹ್ಞೂ, ಇಪ್ಪತ್ತಿಗೆ ನಲ್ವತ್ತು ಕ್ವಿಂಟಲ್ ಐವತ್ತು ಕ್ವಿಂಟಲ್ ಜೋಳ ಆಗೋದು.
ಹಾಂ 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 ಐವತ್ತು ಐವತ್ತೈದು ಕ್ವಿಂಟಲ್ ಜೋಳ ಬೆಳೀತಾಯಿದ್ರಿ.
ಹ್ಞೂ.
ಈ ಸಲ ಏನೋ ಒಂದು ಐದು ಕ್ವಿಂಟಲ್ ಆಗೋದು ಕಷ್ಟ ಐತೆ.
ಕಷ್ಟ, ಐದು ಕ್ವಿಂಟಲು ಹಾಕಲ್ಲ.
ಏನು ಅಳ್ಸಾಕ್ಬೇಕು ಅಂತಿದ್ದೀರಾ, ಏನು ಮಾಡ್ಬೇಕಂತಿದ್ದೀರಾ ಕೋರ್ಟಿಗೂ?
ಹಾಕ್ಬೇಕು ಅಂತ ಮಾಡ್ತಾಯಿದ್ದೀವಿ. ಏನು ಮಾಡ್ತೀವಿ, ನೀವೇನು ಕೊಟ್ಟರೆ ಪರಿಹಾರ ಕೊಟ್ಟರೆ ಇದು ಮಾಡ್ತೀವಿ, ಹಾಕ್ತೀವಿ.
ಹಾಂ ಹಾಂ ಹಾಂ
ಅದ್ರಲ್ಲಿ ಏನು ಬರಲ್ಲ ಸರ್, ಅದು ದನಗಳಿಗೆ ಕುದಾಕ್ತಾಯಿದ್ದೀವಿ ಸರ್, ನಿನ್ನೆ ಬರಲ್ಲ ಅಂತ.
ಹ್ಞೂ ಹ್ಞೂ ಸುಮಾರು ಬೆಳ್ಳಗಾಗಿದೆ ಬಿಡಿ, ಏನೋ ಒಂದು ಹತ್ತು ಪರ್ಸೆಂಟ್ ಐತೆ ನಿಮಗೆ ಹಸ್ರಿಗಿರೋ ಕಡ್ಡಿ.
ಹ್ಞೂ.